Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಟ್ವೆಲ್ಲಲ್ಲಿ ನಿಜವಾಗ್ಲೂ ಒಂದು ದೊಡ್ಡ ಬ್ರೇಕಿಂಗ್ ನ್ಯೂಸು ಎಲ್ಲ ಕಡೆ ಓಡಾಡ್ತಾ ಇದೆ. ಎಲ್ಲ ನ್ಯೂಸ್ ಚಾನಲ್ ಕಡೆಯಿಂದನೂ ತುಂಬಾ ಅದ್ರ ಬಗ್ಗೆ ಚರ್ಚೆ ಆಗ್ತಾ ಇದೆ, ತುಂಬ ವಿಷಯ ಓಡಾಡ್ತಾ ಇದೆ. ಅದೇನೋ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಗೆ ಒಂಥರ ಈ ಕಾನೂನಿಗೂ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಗೂ ತುಂಬಾ ಒಂಥರ ಅಂಡರ್ಸ್ಟ್ಯಾಂಡಿಂಗ್ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಅಂದರೆ ತುಂಬಾ ಅಂದರೆ ಪದೇ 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 ಬಿಗ್ ಬಾಸ್ ಮೇಲೆ ಕೇಸ್ ಆಗ್ತಾ ಇದ್ದಾವೆ. Okay, Bigg Boss Kannada season ಟ್ವೆಲ್ಲಲ್ಲಿ ಹೋದ ವಾರ ನಡೆದಂತಹ ಬೆಳವಣಿಗೆ ನೀವೆಲ್ಲರೂ ನೋಡಿದ್ದೀರಾ. ಅಶ್ವಿನಿ ಗೌಡ ಮತ್ತು ಏನು ರಕ್ಷಿತನ ಮಧ್ಯೆ ನಡೆದಂತಹ ಆ ವಾರು, ಆ ವಾಗ್ವಾದ ಎಲ್ಲವನ್ನೂ ನೋಡಿದ್ದೀರ. ರಕ್ಷಿತಾ ಆಯಿತಾ, ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ಕಂಟೆಸ್ಟೆಂಟು ಅಶ್ವಿನಿ ಗೌಡ ಅವ್ರನ್ನ ಕಂಟೆಸ್ಟೆಂಟ್ ಥರನೇ ನೋಡಬೇಕು. ಅಶ್ವಿನಿ ಗೌಡ ಅವರು ರಕ್ಷಿತಾ ಅವ್ರನ್ನ ಕಂಟೆಸ್ಟೆಂಟ್ ಥರನೇ ನೋಡಬೇಕು. ಆದರೆ ಅಶ್ವಿನಿ ಗೌಡ ಮಾಡಿದ ಮೊದಲನೇ ತಪ್ಪು ರಕ್ಷಿತನ ಜಾತಿ ನಿಂದನೆ ಮಾಡಿದ್ದು, ಆಮೇಲೆ ರಕ್ಷಿತಾ ಸ್ಲಮ್ಮು ಅಂದಿದ್ದು, ಮತ್ತು ರಕ್ಷಿತಾ ತುಂಬ ಕೆಳವ ಕೆಳವರ್ಗದಿಂದ ಬಂದಿದ್ದಾಳೆ ಅಂದರೆ ಅದು ನಾನು ನಿಮ್ಗೆ ಹೆಂಗೆ ಹೇಳಿ, ಯಾಕೆಂತಂದರೆ ನಾನು ಕೂಡ ಒಂದು ರಿವ್ಯೂವರ್ ಆಗಿ ಆ ಪದಗಳೆಲ್ಲ ಉಪಯೋಗಿಸ್ಬಾರ್ದು, ಅದು ತುಂಬ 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 ತಪ್ಪು ಆಯಿತಾ. ಯಾರು ಯಾವ ಜಾತಿ, ಯಾರು ಯಾವ ವರ್ಗ, ಯಾರು ಎಲ್ಲಿಂದ ಬಂದ ಅದೆಲ್ಲ ಮ್ಯಾಟ್ರೇ ಅಲ್ಲ. ಬಿಗ್ ಬಾಸ್ ಮನೆಯಲ್ಲಿ ಪ್ರತಿಯೊಬ್ಬರು ಕೂಡ ಕಂಟೆಸ್ಟೆಂಟೇ ಆಯಿತಾ. ಬಿಗ್ ಬಾಸಲ್ಲಿ ಅಶ್ವಿನಿ ಗೌಡ ಹೇಗೆ ಕಂಟೆಸ್ಟೆಂಟು, ರಕ್ಷಿತಾ ಕೂಡ ಅದೇ ಅದೇ ರೀತಿ ಕಂಟೆಸ್ಟೆಂಟು, ಸೇಮ್, ಅಲ್ಲಿ ಏನು ಬದಲಾವಣೆ ಇಲ್ಲ. ಆದರೆ ಅಶ್ವಿನಿ ಗೌಡ ಅವರು ಒಂದು ಸ್ವಲ್ಪ ನಾಲ್ಗೆ ಮೇಲೆ ಹಿಡಿತಾ ಇರಬೇಕಿತ್ತು, ನಾಲ್ಗೆ ಅರಿಬಿಟ್ಟಿದ್ದಕ್ಕೆ ಇವತ್ತು ಅಶ್ವಿನಿ ಗೌಡ ಅವರು ಬಿಗ್ ಬಾಸ್ ಮನೆಯಿಂದನೇ ಹೊರಗಡೆ ಹೋಗುವಂಥ ಸ್ಥಿತಿ ಬಂದಿದೆ. ಕಾರಣ ಇಷ್ಟೇ, ಯಾಕೆ ಅಂತಂದರೆ ನಮ್ಮ ತುಳುನಾಡಿನ ಜನ, ಕರಾವಳಿಯ ಜನ ತುಂಬ ಜನ ಇದ್ರ ಬಗ್ಗೆ ಕಂಪ್ಲೇಂಟ್ ಮಾಡಿದ್ರು. ಇದಕ್ಕೆ ಸಂಬಂಧಪಟ್ಟಂತಹ ಕಾನೂನು ಅಧಿಕಾರಿಗಳು ಕೂಡ ಕಂಪ್ಲೇಂಟ್ ಮಾಡಿದ್ದಾರೆ ಬಿಗ್ ಬಾಸ್ ವಿರುದ್ಧ. ಅಂದರೆ ಜಾತಿ ನಿಂದನೆ ಮಾಡಿದಂತಹ ಅಶ್ವಿನಿ ಗೌಡ ಬಿಗ್ ಬಾಸಿಂದ ಹೊರಗಡೆ ಹೋಗಬೇಕು, ಬಿಗ್ ಬಾಸಿಂದ ಔಟ್ ಮಾಡಿ, ಇಲ್ಲ ಅಂತಂದರೆ ನಾವು ಕಠಿಣವಾಗಿ ಕ್ರಮ ತಗೋಬೇಕಾಗತ್ತೆ ಅಂತ. ಕಾರಣ ನಾನು ಇಷ್ಟೇ ಹೇಳ್ತೀನಿ, ಜಾತಿ ನಿಂದನೆ ಮಾಡುವ ಹಕ್ಕು ಯಾರಿಗೂ ಇಲ್ಲ. ಆದರೆ ಅಂಥ ಒಂದು ಬಿಗ್ ರಿಯಾಲಿಟಿ ಶೋ ಅಲ್ಲಿ ಅಶ್ವಿನಿ ಗೌಡ ಅವರು ರಕ್ಷಿತನಿಗೆ ಓಪನ್ ಆಗಿ ಹೇಳಿದ್ದಾರೆ. ಅಂದರೆ ನೀನು ಮುಂಬೈ ಸ್ಲಮ್ಮಿಂದ ಬಂದಿದ್ಯಾ, ನೀನು ಸ್ಲಮ್ಮು, ನೀನು ಕೆಳವರ್ಗದಿಂದ ಬಂದಿದ್ಯಾ, ಅವಳು ಮಾಡಿದ್ ನಾವು ತಿನ್ನಲ್ಲ ಆಯಿತಾ, ಅವಳು ತುಂಬ ಕೆಳಗಡೆಯಿಂದ ಬಂದಿದ್ದಾಳೆ, ಇದನ್ನ ಅವ್ರು ಓಪನ್ ಆಗಿ ಹೇಳಿದ್ದಾರೆ ಅಶ್ವಿನಿ ಗೌಡ. ಅದೆಲ್ಲದಕ್ಕೂ ರೆಕಾರ್ಡ್ಸ್ ಇದೆ, ಅಲ್ಲಿ ಅದೆಲ್ಲದಕ್ಕೂ ವಿಡಿಯೋ ಬೈಟ್ಸ್ ಇದೆ. ಅದೆಲ್ಲವನ್ನು ತಗೊಂಡಂತಹ ಕಾನೂನು ಇವಾಗ ನಿರ್ಧಾರ ಮಾಡಿದೆ ಅಶ್ವಿನಿ ಗೌಡ ಅವ್ರ ಮೇಲೆ ಕಂಪ್ಲೇಂಟ್ ಲಾಡ್ಜ್ ಮಾಡಿದಂಥ ಏನು ಕರಾವಳಿ ಭಾಗದ ಜನತೆಗೆ ನ್ಯಾಯ ಒದಗಿಸಿಕೊಡ್ಬೇಕು, ಅಶ್ವಿನಿ ಗೌಡ ಅವ್ರನ್ನ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಲಿಂದ ಔಟ್ ಮಾಡಬೇಕು ಅಂತ. ಕಾರಣ ಇಷ್ಟೇ, ಅಶ್ವಿನಿ ಗೌಡ ಅವರು ರಕ್ಷಿತಾ ಅವ್ರ ಹತ್ರ ಎಷ್ಟು ಬೇಕಾದರೂ ಫೈಟ್ ಮಾಡ್ಬೋದಿತ್ತು, ಜಗಳ ಆಡ್ಬೋದಿತ್ತು, ಏನು ಬೇಕಾದರೂ ಮಾಡ್ಬೋದಿತ್ತು. ಬಟ್ಟು ಒಂದು ಹೆಣ್ಣು ಮಗಳನ್ನ ನೀನು ಕೆಳವರ್ಗದಿಂದ ಬಂದಿದೀಯಾ, ನೀನು ಸ್ಲಮ್ಮು ಅಂತೇಳಿ ಜಾತಿ ನಿಂದನೆ ಮಾಡಿರೋದು ತುಂಬ ದೊಡ್ಡ ಅಪರಾಧ. ತುಂಬ ಅಂದರೆ ತುಂಬ ದೊಡ್ಡ ಅಪರಾಧ. ಯಾರನ್ನು ಜಾತಿ ನಿಂದನೆ ಮಾಡೋಕ್ಕೆ ಹೋಗ್ಬಾರ್ದು. ಈಗ ಅಶ್ವಿನಿ ಗೌಡ ಅವರು ಗೌಡ್ರು ಅಂತ ಇಟ್ಕೊಳ್ಳಿ, ನಿನ್ ಯಾರೋ ನಿನ್ ಯಾವುದೋ ಒಂದು ಕ್ಯಾಸ್ಟು ಅಂತ ಇಟ್ಕೊಳ್ಳಿ ಆಯಿತಾ. ನಿಂಗೆ ಇಷ್ಟಿದ್ರೆ ಮಾತನಾಡು, ನೀನು ಇಷ್ಟಿದ್ರೆ ಮಾತನಾಡಬೇಡ. ಇಲ್ಲ ಇಷ್ಟಿಲ್ಲ ಅಂದರೆ ಮಾತನಾಡೋಕೆ ಹೋಗ್ಬಾರ್ದು, ಆಯಿತಾ? ಉಪ್ಪು ತಿಂದವ್ರು ನೀರು ಕುಡಿಬೇಕು. ಈಗ ಅಶ್ವಿನಿ ಗೌಡ ಉಪ್ಪು ತಿಂದರೆ ನೀರು ಕುಡಿಬೇಕು, ತಪ್ಪು ಮಾಡಿದರೆ ಶಿಕ್ಷೆ ಅನುಭವಿಸ್ಲೇಬೇಕು. ಅಶ್ವಿನಿ ಗೌಡ ಯಾವಾಗ ಬೇಕಾದರೂ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬರ್ಬೋದು. ಯಾಕೆ ಅಂದರೆ ಇದು ಬೇರೆ ವಿಷಯ ಆಗಿದ್ದರೆ ಸ್ವಲ್ಪ ಓಕೆ ಈಸಿಯಾಗಿ ಬಿಟ್ಟಿರೋರು, ಇದು ಜಾತಿ ನಿಂದನೆ ವಿಷಯ ಆಗಿರೋದ್ರಿಂದ ಯಾವುದೇ ಕಾರಣಕ್ಕೂ ಬಿಡೋ ಮಾತೇ ಇಲ್ಲ. ಯಾಕೆ ಅಂದರೆ ಅಶ್ವಿನಿ ಗೌಡ ಜಾತಿ ನಿಂದನೆ ಮಾಡೋದಲ್ದೇ ಒಂದು ಹೆಣ್ಣು ಮಗಳನ್ನ ನೀನು ಕೆಳಜಾತಿಯಿಂದ ಬಂದಿದೀಯಾ ಅನ್ನೋದನ್ನ ಅವರು ಪೋಟ್ರೆ ಮಾಡಿದ್ದಾರೆ. ಅಂದರೆ ನೀನು ಸ್ಲಮ್ಮಿಂದ ಬಂದಿದೀಯಾ, ನೀನು ನೋಡಿದ್ರೆ ಗೊತ್ತಾಗುತ್ತೆ, ನಿನ್ನ ವೇಷಭೂಷಣ ನೋಡಿದ್ರೆ ಗೊತ್ತಾಗುತ್ತೆ ನೀನು ಸ್ಲಮ್ಮಿಂದ ಬಂದಿದೀಯ, ಇವರ ಸ್ಲಮ್ ಅನ್ನೋದನ್ನ ಅಶ್ವಿನಿ ಗೌಡ ಓಪನ್ ಆಗೇ ಹೇಳಿದ್ದಾರೆ, ಆಯಿತಾ? ಅದು ಎಲ್ಲ ವಿಡಿಯೋ ಬೈಟ್ಸ್ಗಳು ಕೂಡ ಇದೆ. ಹಾಗಾಗಿ ಅಶ್ವಿನಿ ಗೌಡ ಇವತ್ತು ಇಲ್ಲ ನಾಳೆ ಬೆಳಗ್ಗೆ ಒಳಗಡೆ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಲಿಂದ ಹೊರಗಡೆ ಬರ್ಬೋದು. ನನಗೂ ಒಂಚೂರು ಶಾಕಿಂಗ್ ಆಗೇ ಇದೆ. ಕಾರಣ ಯಾಕೆ ಶಾಕಿಂಗ್ ಆಗಿದೆ ಅಂತಂದರೆ, ಅವತ್ತು ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡಲ್ಲಿ ನಾನು ಇದ್ರ ಬಗ್ಗೆ ಸುದೀಪ್ ಸರ್ ಅವರು ಕ್ಲಾಸ್ ತಗೊಳ್ತಾರೆ, ಅಶ್ವಿನಿ ಗೌಡಗೆ ಚೆನ್ನಾಗಿ ಬೈತಾರೆ, ಕರ್ನಾಟಕ ಜನತೆ ಹತ್ರ ಸಾರಿ ಕೇಳಕ್ಕೆ ಹೇಳ್ತಾರೆ, ಇಲ್ಲ ರಕ್ಷಿತ್ಗೆ ಸಂಬಂಧಪಟ್ಟಂಥ ಫ್ಯಾಮಿಲಿ ಆಗಿರ್ಬೋದು, ರಕ್ಷಿತ ಸಂಬಂಧಪಟ್ಟ ರಕ್ಷಿತಕ್ಕೆ ಸಂಬಂಧಪಟ್ಟಂಥ ವರ್ಗದವರಾಗಿರ್ಬೋದು, ಅವರೆಲ್ಲರ ಹತ್ರನೂ ಸಾರಿ ಕೇಳ್ತಾರೆ ಅಶ್ವಿನಿ ಅವರು ಅಂತ ಅಂದ್ಕೊಂಡೆ. ಬಟ್ ಅಶ್ವಿನಿ ಅವ್ರು ಯಾಕೆ ಇದನ್ನು ಸೀರಿಯಸ್ ಆಗಿ ತಗೊಂಡಂಗಿಲ್ಲ. ಅವ್ರು ಏನು ಮಾತನಾಡಿದ್ದಾರೆ ಅವ್ರಿಗೆ ತಲೆಯಲ್ಲಿ ಇದೆಯೋ ಇಲ್ವೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಉಪ್ಪು ತಿಂದವ್ರು ನೀರು ಕುಡಿಬೇಕು. ಅಶ್ವಿನಿ ಗೌಡ ನಿಜವಾಗ್ಲೂ ತಪ್ಪು ಮಾಡಿದ್ದಾರೆ. ತಪ್ಪು ಮಾಡಿದ್ದಾರೆ ಅನ್ನೋದಕ್ಕಿಂತನೂ ಜಾತಿ ನಿಂದನೆ ಮಾಡಿದ್ದು ತುಂಬ ದೊಡ್ಡ ತಪ್ಪು, ತುಂಬ ತುಂಬ ದೊಡ್ಡ ತಪ್ಪು. ಅದಕ್ಕೆ ಅವರೀಗ ಶಿಕ್ಷೆ ಅನುಭವಿಸಲೇಬೇಕು. ಜಾತಿ ನಿಂದನೆ ಮಾಡುವ ಅಧಿಕಾರ ಯಾರಿಗೂ ಇಲ್ಲ. ಯಾಕೆಂದರೆ ಇಲ್ಲಿ ಜಾತಿ ಜಾತಿ ಅಂತೇಳಿ ಆಯಿತಾ ಹೇಳುವಂತಹ ಎಷ್ಟೋ ಜನರು ಆಯಿತಾ ಇವತ್ತು ಯಾವ ಜಾತಿ ಅಂದಂಗೆ ಕಣ್ಣಿಗೆ ಕಾಣ್ದಂಗೆ ಹೋಗೋಗಿದ್ದಾರೆ. ಈ ಜಾತಿ ಬೀಜ ಬಿತ್ತುವಂತಹ ಅಶ್ವಿನಿ ಗೌಡ ಅಂಥವ್ರು ಕ ನಮ್ಮ ಕನ್ನಡದ ಬಗ್ಗೆ ಹೋರಾಟ ಮಾಡ್ತಾರೆ ಅಂತಂದರೆ ನನಗೇನೆ ನಾಚಿಕೆ ಆಗುತ್ತೆ. ಯಾಕೆಂತಂದರೆ ನಮ್ಮ ಕನ್ನಡ ಮಣ್ಣಲ್ಲಿ ಆಯಿತಾ ಈ ಜಾತಿ ಜಾತಿ ಅಂತೇಳಿ ಜಾತಿ ಬೀಜ ಬಿತ್ತುವಂತಹ ಅಶ್ವಿನಿ ಗೌಡ ಅಂಥವರು ಯಾವ ರೀತಿಯಲ್ಲಿ ಯಾವ ಆ್ಯಂಗಲಲ್ಲಿ ನಮ್ಮ ಕನ್ನಡ ಹೋರಾಟಗಾರರು ನನಗಂತೂ ಗೊತ್ತಿಲ್ಲ. ಕರಾವಳಿ ಜನ, ತುಳುನಾಡಿನ ಜನ ಅವ್ರು ಹೆಂಗೆ ಅಂತಂದರೆ ಪ್ರೀತಿಯಿಂದ ಬಂದರೆ ಏನು ಬೇಕಾದರೂ ಮಾಡ್ತಾರೆ. ಅವ್ರನ್ನ ಆಯಿತಾ ಕೆಣಕಿದ್ರೆ ಇದು ಕಟ್ಟಿಟ್ಟ ಬುತ್ತಿ ಅಂತ ನನಗೆ ಗೊತ್ತಿತ್ತು. ಅಶ್ವಿನಿ ಗೌಡಗೆ ಇದು ಯಾವತ್ತಲ್ಲ ಒಂದಿನ ಕುತ್ತಿಗೆಗೆ ಬರುತ್ತೆ ಅಂತಲೂ ಗೊತ್ತಿತ್ತು. ಈಗ ರಕ್ಷಿತನ್ಗೆ ಬೈದ ತಪ್ಪಿಗೆ ಇವತ್ತು ಅಶ್ವಿನಿ ಗೌಡ ಖಂಡಿತವಾಗ್ಲೂ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬರ್ತಾರೆ. ಇದು ತಕ್ಕ ಶಿಕ್ಷೆನ ಅನುಭವಿಸಿ ಅನುಭವಿಸ್ತಾರೆ. ಯಾಕೆಂತಂದರೆ ಇದು ಅಫೆನ್ಸ್, ಅಫೆನ್ಸ್ ಅಂದರೆ ಅಫೆನ್ಸ್. ಯಾಕೆಂತಂದರೆ ಒಬ್ಬ ವ್ಯಕ್ತಿನ ಓಪನ್ ಆಗಿ ಒಂದು ದೊಡ್ಡ ರಿಯಾಲಿಟಿ ಶೋ ಅಲ್ಲಿ ನೀನು ಸ್ಲಮ್ಮಿಂದ ಬಂದಿದೆ, ಇವಾಗ ಸ್ಲಮ್ ಅನ್ನೋದಿದೆಯಲ್ಲ ಅದು ಚಿಕ್ಕ ವಿಷಯ ಅಲ್ಲ, ತುಂಬ ದೊಡ್ಡ ವಿಷಯ. ಅದಕ್ಕೆ ತಕ್ಕ ಒಂದು ಎಂತ ಹೇಳ್ತಾರಲ್ಲ ಪಾಠನ ಕಾನೂನು ಕಲಿಸುತ್ತೆ ಅಶ್ವಿನಿ ಗೌಡಗೆ. ಅಶ್ವಿನಿ ಗೌಡ ಲೈಫಲ್ಲಿ ನೆನ್ಪಿಟ್ಕೋಬೇಕು, ಬೇರೆ ಯಾರ ಬಗ್ಗೆನಾದರೂ ಮಾತನಾಡೋತ್ತಿಗೆ ಇದನ್ನು ತುಂಬ ಆಯಿತಾ ಚೆನ್ನಾಗಿ ಬಳಸಬೇಕು ಅನ್ನೋದು ಗೊತ್ತಾಗ್ಬೋದು. ಅಶ್ವಿನಿ ಗೌಡ ಅವರ ದುರಂಕಾರಕ್ಕೆ ನಿಜವಾಗ್ಲೂ ಕಾನೂನು ಒಳ್ಳೆ ಪಾಠ ಕಲಿಸುತ್ತೆ ಅಂತ ಹೇಳ್ತೀನಿ. ಅಶ್ವಿನಿ ಗೌಡ ಔಟ್ ಆದರೆ ಖಂಡಿತವಾಗ್ಲೂ ಆಯಿತಾ ಅವರಿಗೆ ಒಂದು ಇದು ತಕ್ಕ ಪಾಠ ಆಗುತ್ತೆ, ರಕ್ಷಿತನಿಗೆ ನ್ಯಾಯ ಸಿಕ್ದಂಗೆ ಆಗುತ್ತೆ.
ತುಳುನಾಡಿನ ಹುಡುಗಿ ರಕ್ಷಿತಾ ಗೇಮ್ ನೋಡಿದ್ರೆ ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ. ನಿನ್ನೆ ಆಡಿದ ಗೇಮ್ ಇರ್ಬೋದು, ರಕ್ಷಿತಾ ಸಖತ್ತಾಗಿ ಗೇಮ್ ಆಡ್ತಾಳ್ರಿ ಹುಡುಗಿ. ರಾತ್ರಿ ಎಲ್ಲ ಮಲಗದೆ ಆಯಿತಾ, ಧನುಷ್ ಗೌಡ ತೆಗೆದಿಟ್ಟಂತಹ ಕಾಯಿನ್ನ ಬೆಳಗ್ಗೆ ಬೇಗ ಎದ್ದು ಎಗರಿಸಿದ್ಲು ನೋಡಿ ರಕ್ಷಿತಾ. ಅದು ಗೇಮ್. ಗೇಮಲ್ಲಿ ಹುಡುಗಿ ನೆಕ್ಸ್ಟ್ ಲೆವೆಲ್ಲು. ನಿಜವಾಗ್ಲೂ ರಕ್ಷಿತನ ಗೇಮಿಗೆ ಇಡೀ ಕರ್ನಾಟಕ ಫಿದಾ ಆಗಿದೆ. ನಿನ್ನೆ ಒಂದು ಗೇಮ್ ಸಾಕ್ರಿ ಆ ಹುಡುಗಿ ಗೇಮ್ ನೋಡೋಕ್ಕೆ. ರಕ್ಷಿತಾ, ನೀನು ಸೂಪರಾಗಿ ಗೇಮ್ ಆಡು. ನಿನ್ನನ್ನು ನಿಲ್ಲಿಸಿದ ತಪ್ಪಿಗೆ ಅಶ್ವಿನಿ ಗೌಡ ಮನೆಗೆ ಹೋಗ್ತಾರೆ. ಬಾಯ್.